ಸರ್, ಇವತ್ತು ಮಂಡ್ಯ ಲೋಕಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಕುಮಾರಸ್ವಾಮಿ ಅವರು ಜನಸಾಗರದಲ್ಲಿ ನಾಮಿನೇಷನ್ ಮಾಡಿದ್ದಾರೆ. ಹೇಳಿ ಸರ್, ನೀವು ಅಲ್ಪಸಂಖ್ಯಾತರ.
ನಾವು ಅಲ್ಪಸಂಖ್ಯಾತ ಜನನು ಕುಮಾರಣ್ಣಗೆ ಬೆಂಬಲ ಐತೆ. ಕೆಲವು ಈ ಕಾಂಗ್ರೆಸ್ ಅವರು ಎತ್ತೆತ್ ಕೊಡ್ತಾವ್ರೆ, ಏನಂದ್ರೆ ಅವ್ರು ಬಿಜೆಪಿಗೆ ಸೇರ್ಪಡೆ ಮಾಡ್ಕೊಬಿಟ್ಟವ್ರೆ, ನಾವು ಎಲ್ಲ ಮಾಡಬಾರ್ದು ಅಂತ. ಬಟ್ ಕುಮಾರಣ್ಣ ಬಂದಿರೋದು ನಮ್ಗೆ ಕುಮಾರಣ್ಣ ಮುಖ್ಯ, ಮಾಜಿ CM ಕುಮಾರಣ್ಣ ಮುಖ್ಯ. ಅದಕ್ಕೆ ಎಲ್ಲ ನೀವು ನೋಡ್ತಾ ಇರ್ಬೋದು, ಅಲ್ಪಸಂಖ್ಯಾತ ಜನ ಲೇಡೀಸು ಜೆಂಟ್ಸ್ ಎಲ್ಲಾನು ಬಂದವ್ರೆ. ಕುಮಾರಣ್ಣಗೆ ಬೆಂಬಲ ಐತೆ. ಈ ಸರಿ ಕುಮಾರಣ್ಣಂಗೆ ನಾವು MP ಮಾಡಿ ಕಳ್ಸ ಕಳಿಸ್ತೀವಿ, ಮಿನಿಸ್ಟರ್ ಮಾಡ್ತೀವಿ ಖಂಡಿತ.
ಸರ್, ಎಷ್ಟು ಲೀಡ್ ಕೊಡ್ಬೋದು ಸರ್?
ಹಣ 2 ಲಕ್ಷದಿಂದ 3 ಲಕ್ಷ ಖಂಡಿತ ಲೀಡ್
ಯಾಕೆಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದೆ.
ಆಗಿದೆ. 2 ಲಕ್ಷದಿಂದ 3 ಲಕ್ಷ ಗ್ಯಾರಂಟಿ ಆಗುತ್ತೆ ಅಣ್ಣ.
ಕುಮಾರಣ್ಣ ಏನ್ ಬಯಸ್ತೀರಾ MP ಆದ್ಮೇಲೆ?
ಏನ ನಮ್ಮ ಮಂಡ್ಯ ಜಿಲ್ಲೆ ಒಳ್ಳೇದಾಗುತ್ತೆ, ರೈತರಿಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ಮಂಡ್ಯದಲ್ಲಿ ರೈತರು ಸಾಲ ಮಾಲ ಮನ್ನಾ ಮಾಡಿರೋದು ನಮ್ ಕುಮಾರಣ್ಣನೇ. ನಮ್ಮ ಮಂಡ್ಯದಲ್ಲಿ ರೈತರು ಚೆನ್ನಾಗಿದ್ರೆ ನಾವು ಎಲ್ಲ ಚೆನ್ನಾಗಿದ್ದಂಗೆ. ಕೇಂದ್ರ ಮಂತ್ರಿ ಹಾಗೆ ಆಗ್ತಾರೆ ಕುಮಾರಣ್ಣ, ಅದು ಮಾತು ಕೊಟ್ಟವ್ರೆ.
ಕಾವೇರಿ ನೀರಾವರಿ ಸಮಸ್ಯೆ ಬಗೆಹರಿಯುತ್ತದೆ.
ಕಾವೇರಿ ನೀರಾವರಿ ಸಮಸ್ಯೆ ದೇವೇಗೌಡರು ಕುಮಾರಣ್ಣನೇ ಎತ್ತುದು, ಬೇರೆಯವರು ಯಾವ್ದು ಮಾತಾಡಲ್ಲ. ನೋಡಿ, ನಮ್ಮ ನೀರು ನಮ್ಮ ಹಕ್ಕು ಅಂದ್ರು, ಅಲ್ಲಿಂದ ನೀರು ಬಿಟ್ಬಿಟ್ರು. ಅಲ್ಲಿಂದ ಇದು ಇವ್ರ ಕೋರ್ಟಿಂದ ಇವ್ರಿಗೆ ಇದೇ ಬಂದಿಲ್ಲ, ನೀರು ಬಿಟ್ಬಿಟ್ರು. ಓಡಾಡೋದಕ್ಕೆ ನಮ್ಮ ಕುಮಾರಣ್ಣ. ಮಹಮೂದ್ ಅಂತ ಮಂಡ್ಯ ಜಿಲ್ಲೆ ಅಲ್ಪಸಂಖ್ಯಾತ ಅಧ್ಯಕ್ಷ.
ಮಾಡಿರೋ ಒಳ್ಳೆ ಅಭಿವೃದ್ಧಿಗೋಸ್ಕರ ಜನ ಸಾಗರವೇ ಹರಿದು ಬಂದಿದೆ. ಇದು ವಾಲಂಟಿಯರ್ ಆಗಿ ಬಂದಿರೋದು, ಯಾರುವೇ ಲೀಡರ್ಗಳು ಕರ್ಕೊಂಡ್ ಬಂದಿರೋದಲ್ಲ. ಅವರು ನಾವು ಕ್ಯಾನಗರ ತಾಲೂಕ್ನವರು. ನಮ್ ಕ್ಯಾನಗರ ತಾಲೂಕಲ್ಗೆ ಅವ್ರ ಅಣ್ಣ ಅಳಿಮಯ್ಯ, ಇವರು ಅಳಿಮಯ್ಯ ಇದ್ದಂಗೆ. ಇಲ್ಲಿ ಯಾರೋ ಒಬ್ಬ ಅಬೇಪಾರಿ ಹೇಳ್ತಾನಲ್ಲ, ನಮ್ ಜಿಲ್ಲೆಯವರಲ್ಲ ಬೇರೆ ಜಿಲ್ಲೆಯವರು ಅಂತ. ಕ್ಯಾರನಗರ ತಾಲೂಕಿಗೆ ಅವ್ರು ಅಳಿಮಯ್ಯ ಅಂದ್ಮೇಲೆ ಮಂಡ್ಯ ಜಿಲ್ಲೆಗೆ ಅಳಿಮಯ್ಯ ಇದ್ದಂಗೆ. ಅಂತವ್ರಿಗೆ ಓಟ್ ಕೊಡದೆ ಇನ್ಯಾರು ಕೊಡ್? ನಮ್ ತಾಲೂಕಲ್ಲಿ ಒಂದ್ ಹೈಸ್ಕೂಲ್ ಒಂದ್ ಕಾಲೇಜು ಏನು ಇತ್ತಿಲ್ಲ 50 ವರ್ಷದ ರಾಜಕೀಯದಲ್ಲಿ. ಇವರು ಮುಖ್ಯಮಂತ್ರಿ ಆಗಿದ್ದಾಗ ಕ್ಯಾರನಗರ ತಾಲೂಕಿಗೆ ಹೈಸ್ಕೂಲು, ಕಾಲೇಜು, ಆಮೇಲೆ ಡಿಪ್ಲೊಮೊ ಕಾಲೇಜು ಎಲ್ಲ ತಂದು ಕೊಟ್ಟಿದ್ದಾರೆ. ಕಾವಲೆಗಳು ಆಧುನೀಕರಣ ಮಾಡಿಸಿದ್ದಾರೆ. ಹೆಚ್ಚಿನ ರೀತಿಲಿ ನಮ್ ತಾಲೂಕಿಗೆ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವೇ ಜಿಲ್ಲಾ ಪಂಚಾಯತಿ ನಮ್ಮ ಮಿಸಸ್ ಆಗಿದ್ರು, ಕೆಲಸ ಮಾಡಿದೀವಿ ಜನಕ್ಕೆ. ನಾನು VSSN ನಿರ್ದೇಶನ ಕೆಲಸ ಮಾಡಿದ್ದೀನಿ. ಕುಮಾರಣ್ಣ ಹೆಸರು ಹೇಳ್ಕೊಂಡು ನಮ್ಮ ತಾಲೂಕಲ್ಲಿ VSSN ಅಲ್ಲಿ ಎಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿಸಿದೀವಿ. ಅವ್ರು 2ರಿಂದ 3 ಲಕ್ಷ ಲೀಡರ್ ಗೆಲ್ತಾರೆ. ನಮ್ಮ ಚುಂಚನಕಟ್ಟೆ ಕ್ಯಾರನಗರ ತಾಲೂಕಲ್ಲಿ 30,000 ಲೀಡ್ ಕೊಡ್ತೀವಿ.
ಟಿವಿ ಮಾಧ್ಯಮದವರಿಗೆ ವಂದನೆಗಳು. ಇವತ್ತು ನಮ್ಮ ರಾಜ್ಯದ ಕಣ್ಣಾರೆಯಾದಂಥ ರೈತರ ಸಾಗರಾದಂಥ ಶ್ರೀ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಶುಭ ಗುರುವಾರ ಇವತ್ತು ಬೆಳಗ್ಗೆ 11:05ಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಆ ನಾಮಪತ್ರ ಸಲ್ಲಿಸಿದ್ದಕ್ಕೆ ಎಲ್ಲ ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಎಲ್ಲ ಒಗ್ಗೂಡಿ ಇವತ್ತು ಹಲವಾರು ನಾಯಕರುಗಳು, ಮಂತ್ರಿಗಳು ಮತ್ತು MLAಗಳು ಹಾಗೂ ನಮ್ಮ ಗೋವಾದ ಮುಖ್ಯಮಂತ್ರಿಗಳಾದಂಥ ರಾವುತ್ ಅವರು ಸಹ ಆಗಮಿಸಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಮಂಡ್ಯ ಜಿಲ್ಲೆಗೆ ಆಗಮಿಸಿದ್ದಾರೆ. ಅವರಿಗೆ ಎಲ್ಲ ನಮ್ಮ ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಸ್ವಾಗತವನ್ನು ಕೋರ್ತಾ, ಇವತ್ತು ನಮ್ಮ ಕುಮಾರಣ್ಣ ಇಡೀ ರಾಜ್ಯದಲ್ಲಿ ಅತ್ಯಧಿಕ ಮತಗಳ 3 ಲಕ್ಷದ ಅತಿ ಹೆಚ್ಚು ಮತಗಳಿಂದ ಅಂತರದಿಂದ ನಾವು ಗೆಲ್ಸ್ಕೊಂಡು ಬರ್ತೀವಿ ಅಂತ ನಿಮ್ಮ TV ಮಾಧ್ಯಮದ ಪರವಾಗಿ ಮತ್ತು ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ನಮ್ಮ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಪರವಾಗಿ ಹೇಳ್ತಾ, ನಮ್ಮ ಕುಮಾರಣ್ಣ ಮುಂದಿನ ನಮ್ಮ ಮೋದಿಯವರ ಸರ್ಕಾರಕ್ಕೆ ಬಂದರೆ ಅವರು ಕೃಷಿ ಸಚಿವರು ಆಗಬೇಕು ಅಂತ ನಮ್ಮ ಎಲ್ಲ ರೈತರ ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಮ ವಿರೋಧ ಪಕ್ಷ ಚಲುವರಾಯಸ್ವಾಮಿ ತಕ್ಕ ಉತ್ತರ ಕೊಡಬೇಕು ಅಂತ ನಮ್ಮ ಕುಮಾರಣ್ಣ ಅವ್ರಿಗೆ ನಮ್ಮ ಮೋದಿ ಅಪ್ಪಾಜಿಯವ್ರಿಗೆ ಕೇಳ್ಕೊಳ್ಳೋದು ಒಂದೇ, ಕುಮಾರಣ್ಣ ಗೆದ್ದರೆ ಕೃಷಿ ಸಚಿವನ ಮಂಡ್ಯ ಜಿಲ್ಲೆಗೆ ಕೊಟ್ಟು ನಮ್ಮ ಕಾವೇರಿ ನೀರನ್ನು ಬಗೆಹರಿಸಬೇಕು ಅಂತ ಕೇಳ್ಕೊಳ್ತಾ ಅವ್ರಿಗೆಲ್ಲ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಜಯಶೀಲರಾಗಿ ಮಾಡಬೇಕು ಅಂತ ವಿನಂತಿಸ್ಕೊಳ್ತೇನೆ. ಜೈ ಹಿಂದ್.
ತಮ್ಮ ಹೆಸರು ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮತ್ತು ಕೆಆರ್ಪೇಟೆ ತಾಲೂಕಿನ ಅಗಲೇ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಲೋಕೇಶ್ ಅನ್ನು ಮಾತಾಡ್ತಾ ಇದ್ವಿ. ನಮ್ಮ ಕುಮಾರಣ್ಣಗೆ ಜಯಶೀಲರಾಗಿ ಬರಬೇಕು ಅಂತ ಕೇಳ್ತೀವಿ.
ನಮ್ಮ ಕುಮಾರಣ್ಣ ಮತ್ತೆ ನಮ್ಮ ಜೆಡಿಎಸ್ ಪಕ್ಷ ಮತ್ತೆ ಬಿಜೆಪಿ ಪಕ್ಷ ಎರಡು ಮೈತ್ರಿ ಆಗಿರೋದ್ರಿಂದ ಇವತ್ತು ಜನ ಸಾಗರನೇ ಬಂದಿದೆ. ಈ ಜನ ಸಾಗರನೇ ಸಾಕು ನಮ್ಗೆ ಕುಮಾರಣ್ಣಗೆ ಗೆಲ್ಸಕ್ಕೆ. ಈ ಓಟಿಂದ ನಮ್ಮ ಕುಮಾರಣ್ಣ ವಿಜಯಶಾಲಿಯಾಗಿ ಬಂದೇ ಬರ್ತಾರೆ, ಇದರಲ್ಲಿ ಯಾವ ಮಾತಿಲ್ಲ. 3ರಿಂದ 3 ಲಕ್ಷ ಓಟ್ ಲೀಡಿಂಗ್ ಅಂತೂ ಗೆದ್ದೇ ಗೆಲ್ತಾರೆ.
ಈ ಬಾರಿ ಮಂಡ್ಯ ಕ್ಷೇತ್ರ ಜನ ಕುಮಾರಸ್ವಾಮಿ ಅವರ ಕೈ ಹಿಡಿತೀರ ಈ ಬಾರಿ?
100% ಕೈ ಹಿಡಿತಾರೆ ಕುಮಾರಣ್ಣ. ಯಾವತ್ತೂ ಬಿಟ್ಟಿಲ್ಲ, ಇವತ್ತು ಬಿಡಲ್ಲ.
ಹೋದ ಅನಿವಾರ್ಯ
ಹೇಳ್ತೀನಿ ಕೇಳಿ,
ಯಾಕೆ ವಿಧಾನಸಭಾ ಕ್ಷೇತ್ರದಲ್ಲಿ ಹಿನ್ನಡೆಯಾಗಿದೆ, ಕಳೆದ ವಿಧಾನಸಭಾ ಕ್ಷೇತ್ರದಲ್ಲಿ ಹಿನ್ನಡೆಯಾಗಿದೆ.
ಒಂದು ಏನೋ
ಈ ಬಾರಿ ಲೋಕಸಭೆ ಅವರೇ ಕುಮಾರಣ್ಣನೇ ನಿಂತಿದ್ದಾರೆ. ಮಂಡ್ಯ ಕ್ಷೇತ್ರ ಜನ ಕೈ ಹಿಡಿತೀರ?
100% ನಾವು ಕೈ ಹಿಡಿತೀವಿ ಮಂಡ್ಯ ಕ್ಷೇತ್ರದಲ್ಲಿ.
ಹೋದ ಬಾರಿ ಜೆಡಿಎಸ್ 8 ಕ್ಷೇತ್ರದಲ್ಲಿ ಜೆಡಿಎಸ್ ಶಾಸಕರಿದ್ರು.
ಇರೋಣ, ಅವ್ರು ಮಾತಾಡಿ, ಅವ್ರು ಕೌಂಟರ್
ಲಾಸ್ಟ್ ನಾವು ಇದಕ್ಕೆ ಹೋದ ಎಲೆಕ್ಷನ್ ಅಲ್ಲಿ 8ಕ್ಕೆ 8 ಗೆಲ್ಸ್ಕೊಂಡಿದ್ದೇವೆ ನಾವು ಜೆಡಿಎಸ್ MLAಗಳ. ಇದೇನೋ ಹತಾಂತರದಿಂದ ಹೋದ ಸಲ ಮಿಸ್ ಆಗಿದೆ, ಈ ಸಲ ಅಂತೂ ಮಿಸ್ ಆಗಲ್ಲ. ಕುಮಾರಣ್ಣಂಗೆ ಮಂಡ್ಯ ಜನಗಳು, ಮಂಡ್ಯ ಕ್ಷೇತ್ರದ ಜನ ಏನಿದ್ದಾರೆ ನಾವು ಕೈ ಹಿಡ್ದೇ ಹಿಡಿತೀವಿ. ಕುಮಾರಣ್ಣನ ಗೆಲ್ಸ್ಕೊಂಡು ಬಂದೇ ಬರ್ತೀವಿ.
ಮೈತ್ರಿ ಆಗಿದೆ, ಒಂದು ಆನೆ ಬಲನೇ ಬಂದಂತಾಗಿದೆ ಬಿಜೆಪಿ ಮತ್ತೆ ಜೆಡಿಎಸ್ ಬೆಂಬಲದಿಂದ.
100% ಅದು ಎರಡು ಮಾತಿಲ್ಲ. ಕುಮಾರಣ್ಣಂಗೆ ಆನೆ ಬಲ ಅಲ್ಲ, ಬೇರೆ ತನೇನೆ ಪವರ್ ಬಂದಿದೆ ಇವಾಗ. ಕುಮಾರಣ್ಣ ಏನ್ ಮಾಡಕ್ಕೂ ಅವಾಗ ಏನಿಲ್ಲದೆ ಒಂದು ಮುಂದೆ ಇದ್ರು. ಇವತ್ತು ಎರಡು ಪಕ್ಷ ಮೈತ್ರಿ ಆಗಿರೋದ್ರಿಂದ ಕುಮಾರಣ್ಣ ಇನ್ನೂ ಎರಡು ಹೆಜ್ಜೆ ಮುಂದೆ ಇರ್ತಾರೆ ಏನೇ ಮಾಡಕ್ಕೂ.
ನೀವೊಂದೆರಡು ಮಾತು.
ನಮ್ಮ ಹೆಸರು ಅಜಯ್ ಗೌಡ ಅಂತ, ಮಂಡ್ಯ ಜಿಲ್ಲಾ ಯೂತ್ ಪ್ರಧಾನ ಕಾರ್ಯದರ್ಶಿ ಜೆಡಿಎಸ್.